ಪ್ರಥಮ ಪಿಯುಸಿ ರಾಜ್ಯಶಾಸ್ತ್ರ ವಿಷಯದ ಏಳನೆಯ ಅಧ್ಯಾಯ ಕಾರ್ಯಾಂಗ. ಈ ಅಧ್ಯಾಯದಲ್ಲಿ ಇದುವರೆಗೆ ನಾವು ಭಾರತದಲ್ಲಿ ಕಾರ್ಯಾಂಗ, ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳ ಚುನಾವಣೆ, ನಂತರ ರಾಷ್ಟ್ರಪತಿಗಳ ಅಧಿಕಾರ ಮತ್ತು ಕಾರ್ಯಗಳು, ಇಷ್ಟು ವಿಷಯಗಳನ್ನು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಈಗ ಉಪರಾಷ್ಟ್ರಪತಿಗಳು. ಭಾರತದ ಸಂವಿಧಾನದ ಅರವತ್ತ ಮೂರನೆಯ ವಿಧಿ ಭಾರತದ ಉಪರಾಷ್ಟ್ರಪತಿಗಳ ಹುದ್ದೆಗೆ ಅವಕಾಶವನ್ನು ಮಾಡಿಕೊಡ್ತದೆ. ಭಾರತದ ಸಂವಿಧಾನದ ಅರವತ್ತ ಮೂರನೆಯ ವಿಧಿ ಭಾರತದ ಉಪರಾಷ್ಟ್ರಪತಿಗಳ ಹುದ್ದೆಗೆ ಅವಕಾಶವನ್ನು ಮಾಡ್ತದೆ. ರಾಷ್ಟ್ರಪತಿಗಳ ಹುದ್ದೆಯ ನಂತರದ ಹುದ್ದೆ ಉಪರಾಷ್ಟ್ರಪತಿಗಳ ಹುದ್ದೆ ಆಗಿರ್ತದೆ. ಇವರು ವಾಸ್ತವಿಕವಾಗಿ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ರಾಜ್ಯಸಭೆಯ ಪದನಿಮಿತ್ತ ಸ್ಪೀಕರ್ ಆಗಿ, ಸಭಾಪತಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಯಾರು ಉಪರಾಷ್ಟ್ರಪತಿಗಳಾಗಿರುತ್ತಾರೆಯೋ ಅವರೇ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರುಗಳಾಗಿ, ಸಭಾಪತಿಗಳಾಗಿ, ಸ್ಪೀಕರ್ಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಂಥ ಒಂದು ಉಪರಾಷ್ಟ್ರಪತಿಗಳ ಹುದ್ದೆಗೆ ಅರ್ಹತೆಗಳು ಏನು? ಅರ್ಹತೆಗಳು ಬೇಕು ಉಪರಾಷ್ಟ್ರಪತಿಗಳಾಗಲಿಕ್ಕೆ? ಭಾರತದ ಸಂವಿಧಾನದ ಪ್ರಕಾರ ಆ ಅಭ್ಯರ್ಥಿಯು ಭಾರತದ ಪ್ರಜೆ ಆಗಿರಬೇಕು, ಕನಿಷ್ಠ ಮೂವತ್ತೈದು ವರ್ಷಗಳ ವಯಸ್ಸನ್ನು ಹೊಂದಿರಬೇಕು. ಅವರಿಗೆ ಕನಿಷ್ಠ ಮೂವತ್ತೈದು ವರ್ಷಗಳ ವಯಸ್ಸು ಆಗಿರಬೇಕು, ಮೂವತ್ತೈದಕ್ಕಿಂತ ಕಡಿಮೆ ವಯಸ್ಸಿನವರು ಆಗಿರಬಾರ್ದು. ಇನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರದು. ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ವ್ಯಾಪ್ತಿನಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರದು. ಇನ್ನು ರಾಜ್ಯಸಭೆಗೆ ಆಯ್ಕೆಯಾಗಲು ಇರಬೇಕಾದಂಥ ಎಲ್ಲ ಅರ್ಹತೆಗಳನ್ನು ಆತ ಹೊಂದಿರಬೇಕು. ರಾಜ್ಯಸಭೆಯ ಸದಸ್ಯನಾಗಲಿಕ್ಕೆ ಏನೇನು ಅರ್ಹತೆಗಳಿರಬೇಕೋ ಆ ಎಲ್ಲ ಅರ್ಹತೆಗಳು ಉಪರಾಷ್ಟ್ರಪತಿಗಳ ಹುದ್ದೆಗೆ ಆಯ್ಕೆಯಾಗತಕ್ಕಂಥ ಮತ್ತು ಸ್ಪರ್ಧಿಯಾಗ್ತಕ್ಕಂಥ ಆಕಾಂಕ್ಷಿ ಏನಿದ್ದಾನೆ, ಅಭ್ಯರ್ಥಿ ಏನಿದ್ದಾನೆ, ಆ ಅಭ್ಯರ್ಥಿ ಹೊಂದಿರಬೇಕು. ಇನ್ನು ಚುನಾವಣಾ ವಿಧಾನ. ಭಾರತದ ಉಪರಾಷ್ಟ್ರಪತಿಗಳನ್ನು ಚುನಾವಣಾ ಕಾಲೇಜು ಆಯ್ಕೆಯನ್ನು ಮಾಡ್ತದೆ. ನಿರ್ವಾಚನಾ ಮಂಡಳಿ, ವಿಶೇಷ ಮತದಾರರ ವರ್ಗ ಅಂತಲೂ ಕೂಡ ಅದನ್ನು ಕರೀತಾರೆ. ಮೂರು ಹೆಸರಿನಿಂದ ಕರೀತಾರೆ. ಒಂದು ಚುನಾವಣಾ ಕಾಲೇಜು, ನಿರ್ವಾಚನಾ ಮಂಡಳಿ, ವಿಶೇಷ ಮತದಾರರ ವರ್ಗ ಅಂತಲೂ ಕೂಡ ಅದನ್ನು ಕರೀತಾರೆ. ಇದರಲ್ಲಿ ಯಾರ್ಯಾರು ಇರ್ತಾರೆ?
ಸಂಸತ್ತಿನ ಉಭಯ ಸದನಗಳ ಎಲ್ಲ ಸದಸ್ಯರು, ಸಂಸತ್ತಿನ ಉಭಯ ಸದನಗಳ ಎಲ್ಲ ಸದಸ್ಯರು, ರಾಜ್ಯ ವಿಧಾನಸಭೆಯ ರಾಜ್ಯ ವಿಧಾನಸಭೆಯ ಎಲ್ಲ ಆಯ್ಕೆಯಾದ ಸದಸ್ಯರು ಎಲ್ಲ ಆಯ್ಕೆಯಾದ ಸದಸ್ಯರು, ಸಂಸತ್ತಿನ ಲೋಕಸಭೆಯ ಮತ್ತು ರಾಜ್ಯಸಭೆಯ ಚುನಾಯಿತ ಸದಸ್ಯರು ಮತ್ತು ಎಲ್ಲ ರಾಜ್ಯಗಳ ಕೆಳಮನೆಯಾಗಿರುವ ವಿಧಾನಸಭೆಯ ಚುನಾಯಿತ ಸದಸ್ಯರು ಇದರಲ್ಲಿ ಸದಸ್ಯರಾಗಿರ್ತಾರೆ. ಇನ್ನು ಈ ಉಪರಾಷ್ಟ್ರಪತಿಗಳ ಹುದ್ದೆಗೆ ಅಭ್ಯರ್ಥಿಯಾಗ ಬಯಸ್ತಕ್ಕಂಥ ವ್ಯಕ್ತಿಯ ಹೆಸರನ್ನು ಇಪ್ಪತ್ತು ಜನ ಮತದಾರರು ಅಥವಾ ಸದಸ್ಯರು ಹೆಸರಿಸಬೇಕು ಮತ್ತು ಇಪ್ಪತ್ತು ಸಂಸದರು ಅದನ್ನು ಅನುಮೋದನೆಯನ್ನು ಮಾಡಬೇಕು. ಇಪ್ಪತ್ತು ಜನ ಅದನ್ನು ಸೂಚಿಸಬೇಕು ಮತ್ತು ಅಷ್ಟೇ ಸಂಖ್ಯೆಯ ಜನ ಅದಕ್ಕೆ ಅನುಮೋದನೆಯನ್ನು ಕೂಡ ಕೊಡಬೇಕು. ಇನ್ನು ಅಭ್ಯರ್ಥಿಯು ಹದಿನೈದು ಸಾವಿರ ರೂಪಾಯಿಗಳನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ನಲ್ಲಿ ಠೇವಣಿಯಾಗಿ ಇಡಬೇಕು. ಭಾರತೀಯ ರಿಸರ್ವ್ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಅದನ್ನು ಆ ಹಣವನ್ನು ಇಡಬೇಕು. ಇನ್ನು ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ಆಯ್ಕೆಯಾಗ್ತಕ್ಕಂಥ ಅಭ್ಯರ್ಥಿಯು ಏನಾಗ್ತಾರೆ? ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯನ್ನು ಹೊಂದುತ್ತಾರೆ. ಇನ್ನು ಅವಧಿ ಮತ್ತು ಪದಚ್ಯುತಿ. ಉಪರಾಷ್ಟ್ರಪತಿಗಳ ಅಧಿಕಾರದ ಅವಧಿ ಐದು ವರ್ಷಗಳು ಆಗಿರ್ತದೆ. ಐದು ವರ್ಷಗಳ ಅವಧಿಗೆ ಉಪರಾಷ್ಟ್ರಪತಿಗಳನ್ನು ನಾವು ಆಯ್ಕೆಯನ್ನು ಮಾಡಲಾಗ್ತದೆ ಭಾರತದಲ್ಲಿ. ಇನ್ನು ಉಪರಾಷ್ಟ್ರಪತಿಗಳು ಒಂದು ಬಾರಿ ತಮ್ಮ ಅವಧಿಯನ್ನು ಮುಗಿಸಿ, ಒಂದು ಬಾರಿ ಉಪರಾಷ್ಟ್ರಪತಿಗಳಾಗಿ ಅವಧಿಯನ್ನು ಮುಗಿಸಿ ಆ ಅವಧಿ ಮುಗಿಯುತ್ತಿದ್ದಂತೆ ಮತ್ತೊಮ್ಮೆ ಬೇಕಾದರೆ ಸ್ಪರ್ಧೆಯಲ್ಲಿ ಅವರು ಸ್ಪರ್ಧೆಯನ್ನು ಒಡ್ಡಬಹುದಾಗಿದೆ. ಎಷ್ಟು ಬಾರಿ ಬೇಕಾದರೂ ಅವರು ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧಿಸ್ತಕ್ಕಂಥ ಅವಕಾಶಗಳನ್ನು ಅವರು ಹೊಂದಿದ್ದಾರೆ. ಇನ್ನು ಸಂವಿಧಾನದ ಉಲ್ಲಂಘನೆಗಾಗಿ ರಾಷ್ಟ್ರಪತಿಗಳನ್ನು ಉಪರಾಷ್ಟ್ರ ಉಪರಾಷ್ಟ್ರಪತಿಗಳನ್ನು ಅಧಿಕಾರದಿಂದ ಮಹಾಭಿಯೋಗದ ಮುಖಾಂತರ ಪದಚ್ಯುತಗೊಳಿಸಬಹುದು. ಈ ಮಹಾಭಿಯೋಗದ ಪ್ರಕ್ರಿಯೆ ನಿಮಗೆ ಈ ಹಿಂದೆ ಆಗಲೇ ಹೇಳಿದ್ದೇನೆ. ಉಪರಾಷ್ಟ್ರಪತಿಗಳಾಗಿರ್ತಕ್ಕಂಥವರು ತಮಗಿರುವ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದರೆ, ಸ್ವಜನ ಪಕ್ಷಪಾತವನ್ನು ಮಾಡಿದ್ದರೆ, ಸಂವಿಧಾನ ಬಾಹಿರವಾಗಿ ವರ್ತಿಸಿದ್ದರೆ ಅಥವಾ ಭ್ರಷ್ಟಾಚಾರಕ್ಕೆ ಒಳಗಾಗಿದ್ದರೆ.
ಈ ಮೇಲಿನ ಎಲ್ಲ ಕಾರಣಗಳಿಗಾಗಿ ಅವರ ಮೇಲೆ ಅವರು ಮಾಡಿರಬಹುದಾಗಿರುವ ತಪ್ಪುಗಳ ಪಟ್ಟಿ, ಅದನ್ನು ದೋಷಾರೋಪಣ ಪಟ್ಟಿ ಅಂತೇಳಿ ಕರೀತಾರೆ. ಆ ದೋಷಾರೋಪಣ ಪಟ್ಟಿಯನ್ನು ತಯಾರು ಮಾಡಿ ರಾಜ್ಯಸಭೆ ಈ ನಿರ್ಣಯವನ್ನು ಮಂಡಿಸಿ ಹದಿನಾಲ್ಕು ದಿನಗಳ ಮುಂಚಿತವಾಗಿ ಉಪರಾಷ್ಟ್ರಪತಿಗಳಿಗೆ ನೋಟಿಸನ್ನು ನೀಡಿ, ಅದಾದ ಮೇಲೆ ರಾಜ್ಯಸಭೆಯಲ್ಲಿ ಚರ್ಚೆಯನ್ನು ನಡೆಸಿ ರಾಜ್ಯಸಭೆ ಅದಕ್ಕೆ ಅನುಮೋದನೆಯನ್ನು ನೀಡಿತು ಅಂತಂದರೆ ಲೋಕಸಭೆಗೆ ಅದನ್ನು ಕಳಿಸಲಾಗ್ತದೆ. ಲೋಕಸಭೆಯೂ ಕೂಡ ಅದಕ್ಕೆ ಅನುಮೋದನೆಯನ್ನು ನೀಡಿತು ಅಂತಂದರೆ ಅವರನ್ನು, ಉಪರಾಷ್ಟ್ರಪತಿಗಳನ್ನು ಉಪರಾಷ್ಟ್ರಪತಿಗಳ ಹುದ್ದೆಯಿಂದ ಪದಚ್ಯುತಗೊಳಿಸಲಾಗುತ್ತದೆ. ಈ ಪ್ರಕ್ರಿಯೆಯನ್ನು ಏನಂತ ಕರೀತಾರೆ? ಮಹಾಭಿಯೋಗ ಅಂತ ಹೇಳಿ ಕರೀತಾರೆ. ಈ ಒಂದು ಪ್ರಕ್ರಿಯೆಯನ್ನು ಏನು ನಡೆಸಲಾಗ್ತದಲ್ಲ ಉಭಯ ಸದನಗಳಲ್ಲಿ, ಈ ಸ ಈ ಒಂದು ಪ್ರಕ್ರಿಯೆಯನ್ನು ಮಹಾಭಿಯೋಗ ಅಂತ ಹೇಳಿ ಕರೀತಾರೆ. ಇನ್ನು ಭಾರತದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಇರ್ತಾರೆ. ಅದಕ್ಕಾಗಿ ಅವರಿಗೆ ನಮ್ಮ ಪುಸ್ತಕದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿ ಅವರ ವೇತನವನ್ನು ಪುಸ್ತಕ ಟೆಕ್ಸ್ಟ್ ಬುಕ್ಗಳಲ್ಲಿ ಹೇಳಲಾಗಿದೆ. ಆ ಟೆಕ್ಸ್ಟ್ ಬುಕ್ಕನ್ನು ಅಚ್ಚು ಹಾಕಿದಂಥ ಸಂದರ್ಭದಲ್ಲಿ ಅಷ್ಟು ವೇತನ ಅದಕ್ಕೆ ಇತ್ತು. ಈಗ ಉಪರಾಷ್ಟ್ರಪತಿಗಳ ಒಂದು ವೇತನವನ್ನು ಕೂಡ ಏನು ಮಾಡಲಾಗಿದೆ, ನಿಗದಿ ಪುನರ್ ನಿಗದಿಯನ್ನು ಮಾಡಲಾಗಿದ್ದು ಒಂದು ತಿಂಗಳಿಗೆ ಅವರು ನಾಲ್ಕು ಲಕ್ಷ ರೂಪಾಯಿಗಳನ್ನು ವೇತನವನ್ನಾಗಿ ಪಡೀತಾರೆ. ಆದಾಯ ತೆರಿಗೆಯಿಂದ ಇದಕ್ಕೆ ವಿನಾಯಿತಿಯನ್ನು ನೀಡಲಾಗಿದೆ. ಆದಾಯ ತೆರಿಗೆಯ ವ್ಯಾಪ್ತಿಯೊಳಕ್ಕೆ ಅದು ಬರೋದಿಲ್ಲ. ಆದಾಯ ತೆರಿಗೆಯಿಂದ ಈ ನಾಲ್ಕು ಲಕ್ಷ ತಿಂಗಳಿಗೆ ನಾಲ್ಕು ಲಕ್ಷ ರೂಪಾಯಿಗಳಷ್ಟು ವೇತನವನ್ನು ನೀಡಲಾಗ್ತದಲ್ಲ, ಈ ಹಣ ಮೊತ್ತಕ್ಕೆ ಆದಾಯ ತೆರಿಗೆಯಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಅಷ್ಟೇ ಅಲ್ಲದೆ ಉಚಿತ ವಸತಿ, ದೂರವಾಣಿ, ವಾಹನ ಮತ್ತು ನೀರು, ವಿದ್ಯುತ್ತನ್ನು ಅವರು ಪಡೀತಾರೆ. ಇವು ಸವಲತ್ತುಗಳು. ಉಚಿತವಾದಂಥ ವಾಹನ, ವಸತಿ, ವಿದ್ಯುತ್ತು, ನೀರು, ಇಷ್ಟನ್ನು ಅವರು ಬಿಲ್ಲನ್ನು ಪೇ ಮಾಡಬೇಕಾಗಿಲ್ಲ. ಅಷ್ಟು ಮಟ್ಟಕ್ಕೆ ಅವರು ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗ್ತಾರೆ. ರಾಷ್ಟ್ರಪತಿಗಳ ಗೈರು ಹಾಜರಿಯಲ್ಲಿ ಆರು ತಿಂಗಳುಗಳ ಅವಧಿಗೆ ಒಂದು ವೇಳೆ ರಾಷ್ಟ್ರಪತಿಗಳ ಹುದ್ದೆಯಲ್ಲಿ ಇರ್ತಕ್ಕಂಥವರು ನಿಧನರಾದರೆ, ಅನಾರೋಗ್ಯ ಪೀಡಿತರಾದರೆ, ಪದಚ್ಯುತಗೊಂಡರೆ, ರಾಜೀನಾಮೆ ನೀಡಿದರೆ, ಈ ನಾಲ್ಕು ಕಾರಣಗಳಿಗಾಗಿ ಆ ಸಂದರ್ಭದಲ್ಲಿ ಖಾಲಿ ಬೀಳ್ತಕ್ಕಂಥ ರಾಷ್ಟ್ರಪತಿಯ ಹುದ್ದೆಯನ್ನು ಅಲಂಕರಿಸಿ ರಾಷ್ಟ್ರಪತಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾರೆ ತಾತ್ಕಾಲಿಕ ಅವಧಿಗೆ, ಆರು ತಿಂಗಳುಗಳ ಅವಧಿಗೆ. ಈ ಆರು ತಿಂಗಳುಗಳ ಅವಧಿನಲ್ಲಿ ಹೊಸದಾಗಿ ಮತ್ತೊಬ್ಬ ಅಭ್ಯರ್ಥಿಯು ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿ ಬರ್ತಾರೆ. ಆಯ್ಕೆಯಾಗಿ ಬರುವವರೆಗೆ ಅವರು ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಸ್ಥಾನದಲ್ಲಿ ಕುಳಿತು ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗ್ತಾರೆ. ಮತ್ತೆ ಆ ರಾಷ್ಟ್ರಪತಿಯ ಹುದ್ದೆಗೆ ಹೊಸ ಚುನಾವಣೆ ನಡೆದು ಹೊಸ ಅಭ್ಯರ್ಥಿಯು ನೇಮಕ ಆದ ಕೂಡಲೇ ನಾವು ತಾವು ಮತ್ತೆ ಉಪರಾಷ್ಟ್ರಪತಿಗಳಾಗಿ ಮುಂದುವರಿತಾರೆ. ಈ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳಾಗಿ ಕೆಲಸವನ್ನು ನಿರ್ವಹಿಸಿದಂಥ ಸಂದರ್ಭದಲ್ಲಿ ಇವರಿರೋದೇನು, ಇವರ ಹುದ್ದೆ ಉಪರಾಷ್ಟ್ರಪತಿಗಳು. ಆ ರೀತಿ ರಿಕ್ತ ಸ್ಥಾನದಲ್ಲಿ ಕುಳಿತು ರಾಷ್ಟ್ರಪತಿಗಳ ಜವಾಬ್ದಾರಿಯನ್ನು ನಿರ್ವಹಿಸಿದಂಥ ಸಮಯದಲ್ಲಿ ರಾಷ್ಟ್ರಪತಿಗಳು ಏನು ವೇತನ ಮತ್ತು ಸೌಲಭ್ಯಗಳನ್ನು ಪಡೆಯುತ್ತಿರುತ್ತಾರೆಯೋ ಅದೇ ವೇತನ ಮತ್ತು ಸೌಲಭ್ಯಗಳನ್ನು ಉಪರಾಷ್ಟ್ರಪತಿಗಳು ಕೂಡ ಪಡೀತಾರೆ ಉಪರಾಷ್ಟ್ರಪತಿಗಳು ಕೂಡ ಪಡೀತಾರೆ. ಇನ್ನು ಉಪರಾಷ್ಟ್ರಪತಿಗಳ ಅಧಿಕಾರ ಮತ್ತು ಕಾರ್ಯಗಳು. ಉಪರಾಷ್ಟ್ರಪತಿಗಳಿಗೆ ಏನು ಅಂತ ಹೆಚ್ಚಿನ ರಾಷ್ಟ್ರಪತಿಗಳ ರೀತಿಯಲ್ಲಿ ಹೆಚ್ಚಿನ ಒಂದು ಅಧಿಕಾರ ಮತ್ತು ಕಾರ್ಯಗಳು ಇರೋದಿಲ್ಲ. ಉಪರಾಷ್ಟ್ರಪತಿಗಳು ಕೇವಲ ಎರಡು ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಒಂದು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ, ಇನ್ನೊಂದು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸೋದು. ಇವೆರಡೇ ಕೆಲಸಗಳನ್ನು ಅವರು ನಿರ್ವಹಿಸೋದು. ಭಾರತದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. ರಾಜ್ಯಸಭೆಯ ಕಾರ್ಯಕಲಾಪಗಳನ್ನು ರಾಜ್ಯಸಭೆಯ ಕಾರ್ಯಕಲಾಪಗಳನ್ನು ನಿಯಮಬದ್ಧವಾಗಿ ಸಂವಿಧಾನಿಕವಾಗಿ ನಿಯಮಬದ್ಧವಾಗಿ ಮತ್ತು ಸಂವಿಧಾನಿಕವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಮತ್ತು ರಾಜ್ಯಸಭೆಯ ಘನತೆ ಮತ್ತು ಗೌರವವನ್ನು ಕಾಪಾಡಿಕೊಂಡು ಹೋಗುವಂತಹ ಹೊಣೆ ಅವರದ್ದಾಗಿರ್ತದೆ. ರಾಜ್ಯಸಭೆ ತನ್ನದೇ ಆಗಿರ್ತಕ್ಕಂಥ ಘನತೆಯನ್ನು, ಗೌರವವನ್ನು ಹೊಂದಿರತಕ್ಕಂಥ ಒಂದು ಹಿರಿಯರ ಸದನ, ಅನುಭವಿಗಳ ಸದನ, ನುರಿತವರ ಸದನ, ಭಾರತದ ಶಾಸಕಾಂಗದ ಮೇಲ್ಸದನ, ಭಾರತದ ಶಾಸಕಾಂಗದ ಮೇಲ್ಸದನ. ಹಾಗಾಗಿ ರಾಜ್ಯಸಭೆಗೆ ಇರ್ತಕ್ಕಂಥ ಘನತೆ ಮತ್ತು ಗೌರವವನ್ನು ಕಾಪಾಡಿಕೊಂಡು ಹೋಗ್ತಕ್ಕಂಥ ಹೊಣೆಗಾರಿಕೆ ಉಪರಾಷ್ಟ್ರಪತಿಗಳದ್ದಾಗಿರ್ತದೆ. ಏಕೆಂದರೆ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರುಗಳಾಗಿರುತ್ತಾರೆ, ಸಭಾಪತಿಗಳಾಗಿರುತ್ತಾರೆ, ಸಭಾಧ್ಯಕ್ಷರಾಗಿರುತ್ತಾರೆ.
ಇನ್ನು ರಾಜ್ಯಸಭೆಯ ಕಲಾಪಗಳನ್ನು ಮುಂದೂಡುವ ಅಧಿಕಾರ ಅವರಿಗೆ ಇದೆ. ರಾಜ್ಯಸಭೆಯ ಕಲಾಪಗಳನ್ನು ನಿಗದಿತ ದಿನಾಂಕಕ್ಕೆ ಐದನೇ ತಾರೀಕು ನಡಿಬೇಕಾಗಿದ್ದನ್ನು ಹತ್ತಕ್ಕೋ ಹದಿನೈದಕ್ಕೋ ಮುಂದೆ ಮುಂದೂಡ್ತಕ್ಕಂಥ ಅಧಿಕಾರ ಉಪರಾಷ್ಟ್ರಪತಿಗಳಿಗೆ ಇರ್ತದೆ. ಸದಸ್ಯರ ಹಾಜರಾತಿ ಕೊರತೆ ಇದ್ದಾಗ ಸಭೆಯ ಕಲಾಪಗಳನ್ನು ರದ್ದುಗೊಳಿಸುವ ಅಧಿಕಾರವೂ ಕೂಡ ಅವರಿಗೆ ಇರ್ತದೆ. ಕೋರಂ ಇರದೇ ಇದ್ದರೆ ಶಾಸನಸಭೆಯ ಕಲಾಪಗಳನ್ನು ನಡೆಸಲು ಅತಿ ಅವಶ್ಯಕವಾಗಿ ಬೇಕಾಗಿರುವ ಸದಸ್ಯರ ಪ್ರಮಾಣವನ್ನು ಕೋರಂ ಅಂತಾರೆ. ಈಗಾಗಲೇ ಇದನ್ನು ನಾನು ಹಿಂದಿನ ತರಗತಿಗಳಲ್ಲಿ ಹೇಳಿದ್ದೇನೆ. ಒಂದು ಮತ್ತು ಎರಡು ಅಂಕದ ಪ್ರಶ್ನೆಯಾಗಿ ಇದನ್ನು ಕೇಳ್ತಾ ಇರ್ತಾರೆ. ಕೋರಂ ಎಂದರೇನು? ಶಾಸನಸಭೆಯಲ್ಲಿ ಕಲಾಪಗಳನ್ನು ನಡೆಸಲು ಹಾಜರಿರಬೇಕಾದ ಸದಸ್ಯರ ಕನಿಷ್ಠ ಪ್ರಮಾಣವನ್ನು ಏನಂತ ಕರೀತಾರೆ? ಕೋರಂ ಅಂತೇಳಿ ಕರೀತಾರೆ. ಅಂಥ ಕೋರಂ ಇಲ್ಲದೇ ಇದ್ದಾಗ ರಾಜ್ಯಸಭೆಯ ಕಲಾಪಗಳನ್ನು ನಡೆಸಲಿಕ್ಕೆ ಅಂತೇಳಿ ಬರ್ತಾರೆ ರಾಜ್ಯಸಭೆಗೆ ಉಪರಾಷ್ಟ್ರಪತಿಗಳು. ಅವರ ಸ್ಥಾನದಲ್ಲಿ, ಅವರ ಪೀಠದಲ್ಲಿ ಅವರು ಕುಳಿತುಕೊಳ್ತಾರೆ. ನೋಡಿದಾಗ ರಾಜ್ಯಸಭೆಯ ಕಲಾಪಗಳನ್ನು ನಡೆಸಲಿಕ್ಕೆ ಸಾಕಷ್ಟು ಕೋರಂ ಇಲ್ಲ, ಕನಿಷ್ಠ ಸದಸ್ಯರ ಹಾಜರಾತಿ ಇಲ್ಲ ಅಂತ ಅವ್ರಿಗೆ ಅನಿಸ್ತು ಅಂದರೆ ಆ ಸಭೆಯನ್ನು ರದ್ದುಪಡಿಸ್ತಕ್ಕಂಥ ಅಧಿಕಾರ ಉಪರಾಷ್ಟ್ರಪತಿಗಳಿಗೆ ಇದೆ. ಇನ್ನು ಸಭೆಯ ಸದಸ್ಯರ ಹಕ್ಕು ಮತ್ತು ಬಾಧ್ಯತೆಗಳನ್ನು ರಕ್ಷಿಸುವ ಹೊಣೆಗಾರಿಕೆ ಉಪರಾಷ್ಟ್ರಪತಿಗಳದ್ದು. ರಾಜ್ಯಸಭೆಯ ಸದಸ್ಯರ ಹಕ್ಕು ಮತ್ತು ಹೊಣೆಗಾರಿಕೆಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಕೂಡ ಉಪರಾಷ್ಟ್ರಪತಿಗಳದ್ದು ಆಗಿರ್ತದೆ. ರಾಷ್ಟ್ರಪತಿಗಳ ಉಪರಾಷ್ಟ್ರಪತಿಗಳ ಗೈರು ಹಾಜರಿಯಲ್ಲಿ ರಾಜ್ಯಸಭೆಯು ಉಪ್ ರಾಜ್ಯಸಭೆಯು ಉಪಾಧ್ಯಕ್ಷರನ್ನಾಗಿ ಕೆಲವು ಇನ್ನೊಬ್ಬರನ್ನು ಆಯ್ಕೆ ಮಾಡಿಕೊಂಡಿರ್ತದೆ. ಅವರು ಅಲ್ಲಿ ಆ ಕೆಲಸವನ್ನು ನಿರ್ವಹಿಸ್ತಾರೆ. ಉಪರಾಷ್ಟ್ರಪತಿಗಳು ಒಂದು ವೇಳೆ ರಾಜ್ಯಸಭೆಯ ಕಲಾಪಗಳಿಗೆ ಹಾಜರಾಗಲಿಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಇನ್ನೊಬ್ಬರು ಉಪರಾಷ್ಟ್ರ ಉಪ ಸಭಾಪತಿಗಳಾಗಿ ಆಯ್ಕೆಯಾಗಿರ್ತಾರೆ. ಆ ಉಪ ಸಭಾಪತಿಗಳನ್ನಾಗಿ ನೇಮಕ ಮಾಡಿಕೊಳ್ಳಾಗಿರ್ತದೆ. ಅಂಥ ವ್ಯಕ್ತಿ ಆ ಸಭಾಪತಿಗಳ ಸ್ಥಾನದಲ್ಲಿ ಕುಳಿತುಕೊಂಡು, ಉಪರಾಷ್ಟ್ರಪತಿಗಳ ಸ್ಥಾನದಲ್ಲಿ ಕುಳಿತುಕೊಂಡು ಕೆಲಸಗಳನ್ನು ನಡೆಸ್ತಾರೆ. ಉಪರಾಷ್ಟ್ರಪತಿಗಳು ಸದನಕ್ಕೆ ಹಾಜರಾದ ಕೂಡಲೇ ಮತ್ತೆ ಸದಸ್ಯರಾಗಿ ಅವರೇನು ಮಾಡ್ತಾರೆ, ಮುಂದುವರಿತಾರೆ. ಇನ್ನು ಎರಡನೇ ಕೆಲಸ ಅವರು ಮಾಡ್ತಕ್ಕಂಥದ್ದು ಹಂಗಾಮಿ ರಾಷ್ಟ್ರಪತಿಗಳ ಕಾರ್ಯ. ಉಪರಾಷ್ಟ್ರಪತಿಗಳು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಯಾವ ಸಂದರ್ಭದಲ್ಲಿ ಅಂದರೆ, ರಾಷ್ಟ್ರಪತಿಗಳು ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ, ಅವಧಿಗಿಂತಲೂ ಮುಂಚಿತವಾಗಿ ರಾಷ್ಟ್ರಪತಿಗಳು ರಾಜೀನಾಮೆ ನೀಡಿದರೆ, ರಾಷ್ಟ್ರಪತಿಗಳು ಅಕಾಲಿಕ ಮೃತ್ಯುಗೆ ಒಳಗಾದರೆ, ಪದಚ್ಯುತಗೊಂಡರೆ, ದೀರ್ಘಕಾಲೀನ ಅನಾರೋಗ್ಯಕ್ಕೆ ಒಳಗಾದರೆ, ದೀರ್ಘಕಾಲದಲ್ಲಿ ಹಾಸ್ಪಿಟಲೈಸ್ಡ್ ಆದರೆ, ಅನಾರೋಗ್ಯ, ರಾಜೀನಾಮೆ, ಮರಣ ಮುಂತಾದ ಸ್ಥಾನಗಳಿಂದ, ಮುಂತಾದ ಕಾರಣಗಳಿಗಾಗಿ ರಾಷ್ಟ್ರಪತಿಗಳ ಹುದ್ದೆ ರಿಕ್ತವಾದರೆ, ಅಂದರೆ ಖಾಲಿ ಬಿದ್ದರೆ, ಆ ಸಂದರ್ಭದಲ್ಲಿ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಸ್ಥಾನದಲ್ಲಿ ಕುಳಿತು ರಾಷ್ಟ್ರಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಈ ಅವಧಿಯಲ್ಲಿ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳು ಯಾವ್ಯಾವ ವೇತನ ಮತ್ತು ಸೌಲಭ್ಯಗಳನ್ನು ಪಡೆಯುತ್ತಿದ್ದರೋ ಆ ಎಲ್ಲ ಸೌಲಭ್ಯಗಳನ್ನು ಅವರು ಪಡೀತಾರೆ. ಇವರು ಎಲ್ಲೇ ತನಕ ಮುಂದುವರಿತಾರೆ ರಾಷ್ಟ್ರಪತಿಗಳಾಗಿ? ಹೊಸದಾಗಿ ಚುನಾವಣೆ ನಡೆದು ನಿಯೋ ನಿಯೋಜಿತ ಅಭ್ಯರ್ಥಿಯು ಆಯ್ಕೆಯಾಗಿ ಬರುವವರೆಗೆ, ರಾಷ್ಟ್ರಪತಿಯ ಚುನಾವಣೆ ನಡೆದು ಆ ಒಬ್ಬ ಅಭ್ಯರ್ಥಿಯನ್ನು ಗೆದ್ದು ಬರ್ತಾರೆ, ಅವರು ಗೆದ್ದು ಬರುವವರೆಗೆ ಇವರು ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಗೆದ್ದು ಬಂದ ಕೂಡಲೇ ಅವರು ಅಧಿಕಾರವನ್ನು ಸ್ವೀಕರಿಸಿದ ಕೂಡಲೇ ಉಪರಾಷ್ಟ್ರಪತಿಗಳಾಗಿ ಮತ್ತೆ ಅವರು ರಾಜ್ಯಸಭೆಗೆ ವಾಪಸ್ಸು ಬರ್ತಾರೆ. ಇಷ್ಟು ಕೆಲಸಗಳನ್ನು ಮಾತ್ರ ಉಪರಾಷ್ಟ್ರಪತಿಗಳು ನಿರ್ವಹಿಸ್ತಾರೆ. ಆದರೂ ಕೂಡ ಭಾರತ ಸಂವಿಧಾನದ ಎರಡನೇ ಅತ್ಯುನ್ನತ ಹುದ್ದೆ ಉಪರಾಷ್ಟ್ರಪತಿಗಳದ್ದು ಆಗಿರುತ್ತದೆ. ಪ್ರಸಕ್ತ ಉಪರಾಷ್ಟ್ರಪತಿಗಳಾಗಿ ವೆಂಕಯ್ಯ ನಾಯ್ಡುರವರು ವೆಂಕಯ್ಯ ನಾಯ್ಡುರವರು ಭಾರತದ ಉಪರಾಷ್ಟ್ರಪತಿಗಳಾಗಿ ಮತ್ತು ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ರಾಷ್ಟ್ರಪತಿಗಳಾಗಿ ಯಾರಿದ್ದಾರೆ? ರಾಮನಾಥ ಕೋವಿಂದ್. ರಾಮನಾಥ ಕೋವಿಂದ ಅಂತಕ್ಕಂಥವರು ಭಾರತದ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಉಪರಾಷ್ಟ್ರಪತಿಗಳಾಗಿ ವೆಂಕಯ್ಯ ನಾಯ್ಡುರವರು ಏನಾಗಿದ್ದಾರೆ? ಸಭಾ ರಾಜ್ಯಸಭೆಯ ಸಭಾಪತಿಗಳಾಗಿ, ಪದನಿಮಿತ್ತ ಸಭಾಪತಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇಷ್ಟು ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ನೇಮಕ ಮತ್ತು ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ. ಇನ್ನು ಮುಂದಿನ ತರಗತಿನಲ್ಲಿ ಪ್ರಧಾನಮಂತ್ರಿ, ಇವೆರಡೂ ಕೂಡ ನಾವು ನೋಡಿದ್ದೇನು ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರ ಹುದ್ದೆಗಳು. ಈಗ ನೈಜ ಕಾರ್ಯಾಂಗದ ಕಡೆಗೆ ನಾವು ಹೋಗೋಣ. ಮುಂದಿನ ತರಗತಿನಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಬಗ್ಗೆ ಚರ್ಚೆಯನ್ನು ಮಾಡೋಣ.